ನಮಸ್ತೆ ನನ್ನೆಲ್ಲ ಸ್ನೇಹಿತರಿಗೆ, welcome to ವಿಜಯನಗರ. ಹಂಪಿ ವಿಜಯನಗರದ ಸಾಮ್ರಾಜ್ಯ ಎಲ್ಲ ರಾಜರುಗಳು ಈ ಹಂಪಿ ವಿರೂಪಾಕ್ಷ ದೇವರಾಯನ್ನ ಪೂಜಿಸ್ತಾ ಇದ್ರು. ಇವಳ ಹೆಸರು ಲಕ್ಷ್ಮಿ ಅಂತ. ಏಜ್ ಬಂದ್ಬಿಟ್ಟು 36. ಅಂದ್ರೆ ಇಲ್ಲಿ ಮಠದಲ್ಲಿ ಆಗಿನ ಕಾಲದಲ್ಲಿ ಇದ್ದಿದ್ದು ಇಲ್ಲಿ 11 ಆನೆಗಳು. ಈಗ ಸದ್ಯಕ್ಕಿರೋದು ಮಠದ ಪೂಜೆಗಳು ಕಾರ್ಯಗಳು ಮಾಡೋಕ್ಕಾಗಿರೋದು ಒಂದೇ ಆನೆ ಲಕ್ಷ್ಮಿ ಸುಂದ್ರಿ. ಬನ್ನಿ, ಇನ್ನೇನು ಗುಡಿ ಒಳಗೆ ಹೋಗೋಣ. ಇಲ್ಲೇ ಹಂಪಿ ವಿರೂಪಾಕ್ಷ ದೇವರು, ಎಲ್ಲ ರಾಜರುಗಳು ಪೂಜಿಸ್ತಿದ್ದು ಇದೇ ದೇವರನ್ನು. ಬನ್ನಿ, ಈ ನೆರಳು ಕಾಣುತ್ತಲ್ಲ, ಗೋಪುರ ಇರೋದು 165 ಅಡಿ. ಅಲ್ಲಿಂದ ಬಿದ್ದಿರುವ ನೆರಳು, ಬಿಸಿಲಿನ ನೆರಳು ಪೂರ್ತಿ ಬರ್ತಾ ಬರ್ತಾ ಉಲ್ಟಾಗೆ ಕಾಣುತ್ತೆ. ಅಂದ್ರೆ ಆಗಿನ ರಾಜರುಗಳು ಎಷ್ಟು ಟೆಕ್ನಾಲಜಿಯಲ್ಲಿ ಇದ್ರು ಅನ್ನೋದು ಇಲ್ಲಿ ಕಾಣುತ್ತೆ ನೋಡಿ.
Super nice.
Nice to meet you, ma'am.
Nice to meet you.
Thank you. Thank you. Thank you, ma'am.
Bye bye.
Bye.
English ಬಂದಿಲ್ಲ ಅಂದ್ರು ಫಾರಿನರ್ಸ್ ಜೊತೆ ಇಂಗ್ಲೀಷ್ನಾಗ ಮಾತಾಡ್ತೀವಿ ನಾವು.
ಅದು ನಮ್ಮ ಕನ್ನಡಿಗರ ಗತ್ತು. ಎಲ್ಲ ರಾಜರುಗಳು ಈ ದೇವರನ್ನ ಪೂಜಿಸ್ತಿದ್ರು, ಆದ್ರೆ ಒಂದು ರಾಜ ಮಾತ್ರ ಈ ದೇವರನ್ನ ಪೂಜಿಸಿಲ್ಲ. ಯಾರು ಗೊತ್ತಾ? ಅವ್ರು ಶ್ರೀಕೃಷ್ಣ ದೇವರ. ಅದನ್ನ ಯಾಕಂತ ಹೇಳ್ತೀನಿ, ಮುಂದೆ ಹೋಗೋಣ ಬನ್ನಿ.
ಹೌದಾ? ನೋಡಿ ಸ್ನೇಹಿತರೆ, ಲಕ್ಷ್ಮೀ ನರಸಿಂಹ ಅಂತ ದೇವರು. ಇದನ್ನ ಬಹುಮನಿ ಸುಲ್ತಾನರು 5 ಮಂದಿ ಬಂದು ಎಲ್ಲ ಹೊಡೆದಾಕಕ್ಕೆ ಪ್ರಯತ್ನ ಪಡ್ತಾರೆ. 5 ಮಂದಿ ಬಂದು ಹೊಡೆದಾಕಕ್ಕೆ ಪ್ರಯತ್ನ ಪಡೆದು ಲಕ್ಷ್ಮೀ ನರಸಿಂಹ ಒಂದೇ ಕಲ್ಲಲ್ಲಿ ಕೆತ್ತಿರೋದಲ್ಲ, ಸಂಪೂರ್ಣವಾಗಿ ಒಂದೇ ಕಲ್ಲಲ್ಲಿ ಕೆತ್ತಿರ್ತಾರೆ. ಆದ್ರೆ ಬಹುಮನಿ ಸುಲ್ತಾನ ಬಂದು ಎಷ್ಟೇ ದಿನ ಕಾಲ ಇದ್ರ ಮೇಲೆ ದಬ್ಬಾಳಿಕೆ ಮಾಡಿದ್ರು ಇದನ್ನ ಹಂಪಿಯ ಒಂದು ಚೂರು ಅಲ್ಲಾಡ್ಸಕ್ ಆಗ್ಲಿಲ್ಲ. ಯಾಕಂದ್ರೆ ಆಗಿನ ಕಾಲದಲ್ಲಿ ವಿಜಯನಗರ ಸಾಮ್ರಾಜ್ಯ ಶ್ರೀಕೃಷ್ಣ ದೇವರಾಯರು ಅಷ್ಟು ಗಟ್ಟಿಯಾಗಿದ್ರು. ನೀವು ಅನ್ಕೊಂಡಿರ್ಬೋದು ಆಳಿದ್ರೆ ಮಾತ್ರ ಶ್ರೀಕೃಷ್ಣ ದೇವರಾಯರ ಅಂತ, ಅಲ್ಲ. ಆದ್ರೆ ಇದಕ್ಕಿಂತ ಮುಂಚೆಗೆ ಆಳಿದವರು ಇನ್ನೂ ಇದ್ದಾರೆ. ಇದನ್ನ ಸಂಪೂರ್ಣ ಒಂದು ಬುನಾದಿ, ಮೇನ್ ಪಿಲ್ಲರ್ ಅನ್ನೋದೇ ಬೇರೆ. ನೀವು ಅನ್ಕೊಂಡಿರ್ಬೋದು ಇಷ್ಟು ದಿನ ಶ್ರೀಕೃಷ್ಣ ದೇವರಾಯ ಇದನ್ನೆಲ್ಲ ಮಾಡಿದಂತ, ಅದು ತಪ್ಪು. ಇದು ಮಾಡಿದ ಶ್ರೀಕೃಷ್ಣ ದೇವರಾಯ ಅಲ್ಲ. ಇದನ್ನ ಮೇನ್ ಪಿಲ್ಲರ್ ಹೇಳ್ತೀನಿ ಯಾರಂತ, ಮುಂದೆ ಹೋಗೋಣ. ರಾಜರುಗಳು ಮತ್ತು ಮಂತ್ರಿಗಳು, ಸೈನ್ಯಾಧಿಪತಿಗಳು ಅವರೆಲ್ಲ ಮಾತಾಡ್ಬೇಕಲ್ಲ, ಒಂದು ಗುಂಪು ಚರ್ಚೆ ಬೇಕು, ಯಾರಿಗೂ ಗೊತ್ತಾಗ್ಬಾರ್ದು ಅಂತ ಚರ್ಚೆ ಮಾಡ್ಬೇಕಾದ್ರೆ ಒಂದ್ ಜಾಗ ಇಲ್ಲೇ ಇದೆ, ಬನ್ನಿ ತೋರಿಸ್ತೀನಿ.
ನಡೀರಿ, ಹೋಗೋಣ ಬರ್ರಿ.
ಬಾಹುಬಲಿ ಇದೇ ಟೈಪ್ ಸೇಮ್ ಬಾಹುಬಲಿ ತರ ಇದೆ. ಬರ್ರಿ, ನನ್ನ ಪಟ್ಟಾಭಿಷೇಕ ನಾವ್ ಹೇಗೆ ಮಾಡ್ಕೊಳ. ಇದನ್ನ ಬಾಹುಬಲಿ ಸೀನಲ್ಲಿ ನೋಡಿರ್ಬೋದು, ಹೌದಲ್ಲ? ಬಲ್ಲಾಳ ರಾಜನ ಪಟ್ಟಾಭಿಷೇಕ ಮಾಡೋ ಸ್ಥಳ ಇದೆ. ಆದ್ರೆ ಇದು ಒರಿಜಿನಲ್, ಅದು ಡೂಪ್ಲಿಕೇಟ್. ಇದು ನೋಡಿ ಅದೊಂದು ಕ್ರಿಯೇಟಿವಿಟಿ ರೀತಿ ಮಾಡ್ಕೊಂಡಿದೆ. ಬನ್ನಿ, ರಾಜರು ಗುಪ್ತವಾಗಿ ಮಾತಾಡ್ತಿದ್ದ ಸ್ಥಳಕ್ಕೆ ಹೋಗೋಣ.
ಇನ್ನು ತೋಡ್ದಂಗೆಲ್ಲ ಸಿಗುತ್ತೆ ಗುರು, ಆದ್ರೆ ತೋಡಕ್ ಬಿಡ್ತಾ ಇಲ್ಲ. ಯಾಕಂದ್ರೆ ಆಗಿನ ಕಾಲದಲ್ಲಿ ಇರುವ ಬಂಗಾರ ವೈಡೂರ್ಯ ಈ ಸಿಕ್ಕರೆ ಅದನ್ನ ಗೌರ್ಮೆಂಟ್ನವ್ರು ತಾಂತವ್ರ, ಇಲ್ಲಿರೋ ಜನರುಗಳು ತಾಂತಾರ ಅನ್ನೋ ಗೊತ್ತಾಗಲ್ಲ. ಎಷ್ಟು ತೋಡ್ತೀವೋ ಅಷ್ಟು ಹಾಳಾಗಕ್ ಸಾಧ್ಯವಾಗಿರುತ್ತೆ. ಅದಕ್ಕೆ ಅಲ್ಲಿ ತೋಡೋದನ್ನ ಬಿಟ್ಟಿದ್ದಾರೆ. ರಾಜರುಗಳು ಗುಪ್ತವಾಗಿ ಚರ್ಚೆ ಮಾಡ್ತಿದ್ದ ಸ್ಥಳಕ್ಕೆ ಹೋಗೋಣ. ಅಲ್ಲೇ ನೋಡಿ, ರಾಜರುಗಳು ಹಾಗೆ ಮಂತ್ರಿಗಳು ಮಾತಾಡ್ತಿದ್ದ ಸ್ಥಳ ಯಾವ್ದಪ್ಪ ಅಂದ್ರೆ ಇಲ್ಲೇ.
ನಾವು ಕೂಡ ಮಾತಾಡೋಣ, ನಾವು ಸೈನ್ಯ ಬಗ್ಗೆ ಮಾತಾಡೋಣ. ಗಾಯ್ಸ್, ಇದೇ ಥರ ಎಲ್ಲರೂ ಮಾತಾಡ್ತಾ ಇದ್ರು. ನಾವು ಇಲ್ಲಿ ಮಾತಾಡಿದ್ದು ಹೊರಗಡೆ ಕೇಳಲ್ಲ ಯಾವುದು. ಬೇಕೆಂದ್ರೆ ನೀವು ಬಂದು ಅಲ್ಲಿ ನಿಂತ್ಕೊಂಡು ಚೆಕ್ ಮಾಡಿದ್ರೆ ನಾನು ಮಾತಾಡಿದ್ ನಿಮ್ಗೆ ಯಾವುದು ಕೇಳಲ್ಲ.
ಈಗ ನೀವು ಬಾಹುಬಲಿ ಒಂದಲ್ಲಿ ನೋಡಿರ್ಬೋದು, ಒಂದು ಗುಂಪು ಚರ್ಚೆ ಮಾಡ್ತಾ ಇರ್ತಾರೆ. ಅಂದ್ರೆ ಕಾಲಕ್ಕೇನು ಒಡೆಯಬೇಕಾದ ಸ್ಥಳ ಒಂದು ಚರ್ಚೆ ಮಾಡ್ತಾ ಇರ್ತಾರಲ್ಲ, ಒಂದು ಯಾರಿಗ್ ಗೊತ್ತಾಗಿದ್ದು ಜಾಗ ಅದೇ ಇದೇ ಟೈಪ್. ಅಂದ್ರೆ ಇಲ್ಲಿರೋವೆಲ್ಲ ಮೆತ್ತಡ್ ತಗೊಂಡು ಒಂದು ಫಿಲಿಮ್ ಮಾಡಿರ್ತಾರೆ. ಇದೆ ನೋಡಿ, ರಾಜರುಗಳು ಹಾಗೂ ಮಂತ್ರಿಗಳು ಇನ್ನು ಉಳಿಕಿದ ರಾಜರುಗಳು ಮಾತಾಡ್ತಿದ್ದ ಸ್ಥಳ ಇದೆ. ಮ್ಯಾಲೆಲ್ಲ ಚಾವಣಿ ಇತ್ತು, ಎಲ್ಲ ಬಿದ್ದಾಕ್ಬಿಟ್ಟಿದೆ. ಬನ್ನಿ ನೆಕ್ಸ್ಟ್ ಹೋಗೋಣ. ಎಷ್ಟಕ್ಕೂ
ಹೋಗೋಣ?
ಇಲ್ಲ, ಅವ್ರಿಗಂತ ಒಂದು ಸೆಕ್ಯೂರಿಟಿ ಟೀಮ್ ಇತ್ತಲ್ವಾ, ಅದನ್ನೆಲ್ಲ ಅವರೇ ನೋಡ್ಕೊಂತಿದ್ರು. ಅದರ ರಹಸ್ಯ ಕೋಣೆ ಅಂದ್ರೆ ಮಾತಾಡ್ತಿದ್ದ ಸ್ಥಳ ಎಲ್ಲ ಇಲ್ಲ.
ರಹಸ್ಯ ಕೋಣೆ.
ರಹಸ್ಯವಾಗಿ ಗುಪ್ತವಾಗಿ ಮಾತಾಡ್ಬೇಕಿತ್ತಲ್ಲ. ಎಲ್ಲರಿಗೂ ಹೇಳ್ಬಿಟ್ರೆ ಎಲ್ಲರೂ ಬಂದು ಈಜಿ ದಾಳಿ ಮಾಡ್ಬಿಡ್ತಾರೆ. ಹೌದಲ್ಲ? ಯಾರಿಗೆ ಹೇಳಕ್ ಹೋಗ್ಬಾರ್ದಲ್ವ, ಅವ್ರಿಗೆ ಗುಪ್ತವಾಗಿ ಮಾತಾಡ್ಬೇಕು. ಅದೇ ಒಂದು ಮನೆತನ ಅಲ್ಲ ಇದನ್ನ ಆಳಿದಿರೋ, 4 ಮನೆತನಗಳು ಈ ಸಾಮ್ರಾಜ್ಯವನ್ನ ನಡ್ಸ್ಕೊಂತ ಹೋದ್ರು.
ಕಾಲಿನ ದಿಕ್ಕಂದ್ರೆ ಎಲ್ಲರೂ ಡೈ ಹೊಡೆದು ಬಿಡ್ತಾರೆ. ಕಾಲಿನ ದಿಕ್ಕಂದ್ರೆ ಎಲ್ಲರೂ ಡೈ ಹೊಡೆದು ಬಿಡ್ತಾರೆ.
ನಾವೀಗ ಎಲ್ಲಿ ಹೊಂಟಿವಿ ಅಂದ್ರ ಆಗಿನ ಕಾಲದ್ದು ವಸ್ತುಗಳು, ಯೂಸ್ ಮಾಡಿದ ವಸ್ತುಗಳು, ಆಗಿನ ಚಾಕಗಳು, ಆಗಿನ ತಟ್ಟೆ ಗಿಟ್ಟೆ ಏನಾರು ಇರ್ತಾವಲ್ಲ, ಅದಿದ್ದ ಸ್ಥಳ ಮ್ಯೂಸಿಯಂ. ಆಗಿನ ಕಾಲದ ಯಾವ್ಯಾವ ಇದಾವ ನೋಡ್ಕೊಂಡ್ ಬರೋಣ ಬನ್ನಿ.
ಆಗಿನ ಕಾಲದೆಲ್ಲ ಮಡಿಕೆಗಳು ಈ ಥರ ಇದೆ ನೋಡ್ರಿ. ಆಗಿನ ಕಾಲದಲ್ಲಿ ಸಿಕ್ಕಿರೋವೆಲ್ಲ ಇಷ್ಟೇ. ನೋಡಿ, ಸಣ್ಣ ಸಣ್ಣ ವಿಗ್ರಹಗಳು. ಆಗಿನ ಕಾಲದ ನಮ್ಮ ದೇಶ ಹೆಂಗ್ ಗೊತ್ತಾ, ಬೇರೆ ಕಡೆಗೆ ಹೋದ್ ಕೂಡ್ಲೆ ಅಲ್ಲಿ ಇದೆಲ್ಲ ತೋರ್ಸಕ್ ಬಿಡ್ತಾರೆ, ತಿಳ್ಕೊಳ್ಳಿ. ನಮ್ಮ ದೇಶದವ್ರು ಹೆಂಗ್ ಗೊತ್ತಾ, ಇಲ್ಲಿ ತೋರ್ಸಕ್ಕೆ ನಮಗೆ ಅವಶ್ಯಕತೆ ಇರಲ್ಲ. ಬೇರೆಯವ್ರು ಬಂದು ವಿಡಿಯೋ ಮಾಡಿದ್ರೆ ಅವ್ರಿಗೆಲ್ಲ ಬಿಡ್ತಾರೆ, ನಮಗೆ ಮಾತ್ರ ಬಿಡಲ್ಲ. ಅವಾಗಲೇ ಹೇಳಿದ್ನಲ್ಲ, ಒಟ್ಟು ಟೋಟಲ್ 11 ಆನೆಗಳು ಇದು. ಯಾವ್ದ ಪೂಜೆ ಆಗಲಿ ಪುನಸ್ಕಾರ ಆಗಲಿ ಅದಕ್ಕೆ ಬೇಕಾಗಿದ್ದ ಜಾಗ ವಾಸಸ್ಥಳ ಯಾವ್ದಂದ್ರೆ ಇವೆ. ಇಲ್ಲಿ ಕಾಣುತ್ತೆ ನೋಡಿ, 11 ರೂಮ್ಗಳಕ್ಕಂತಂದ್ರೆ ಹೌದಾ? ಅವೆಲ್ಲ ಆನೆಗಳು ಇಲ್ಲಿರ್ತಿದ್ವು, ಮೇನ್ ಆನೆಗಳು. ಸಿಕ್ಕಾಬಟ್ಟೆ ಬಿಸಿಲಿದೆ ಗುರು. ಅಂದ್ರೆ ಇದು ಬಂದ್ಬಿಟ್ಟು ಹಿಂದೂ ಮತ್ತು ಇಸ್ಲಾಮಿಕ್ ಶೈಲಿಯಲ್ಲಿ ಕಟ್ಟಿಸಿದ್ರು ಇದನ್ನೆಲ್ಲ. ನೋಡಿ, ನೀವೇ ನೋಡ್ತಿರ್ಬೇಕು ಯಾವ ಶೈಲಿಯಲ್ಲಿ ಕಟ್ಟಿಸಿದಾರಂತ. ಹಿಂದೂ ಮತ್ತು ಇಸ್ಲಾಮಿಕ್ ಶೈಲಿಯಲ್ಲಿ ಕಟ್ಟಿಸಿರೋದು ಆನೆ ಸಾಲು. ಬನ್ನಿ, ಎಲ್ಲ ಕಡ್ದಾಕ್ಬಿಟ್ಟಿದ್ದಾರೆ ಗುರು. ಅಂದ್ರೆ ಆಗಿನ ಮೈಂಡ್ ಸೆಟ್ ಅಂದ್ರೆ ಕಲ್ಲಲ್ಲೂ ಕೂಡ ಇವ್ರು ಬಂಗಾರ ಇಟ್ಟಿರ್ಬೋದು ಅಂತ ಒಂದು ಮೈಂಡ್ ಸೆಟ್ಟಲ್ಲಿ ಎಲ್ಲ ಹೊಡೆದಾಕ್ಬಿಟ್ಟಿದ್ದಾರೆ. ಅಷ್ಟೆಲ್ಲ ಹೊಡೆದ್ರು ನಮ್ಮ ಕಣ್ಣಿಗೆ ನೋಡುವಷ್ಟು ಇಷ್ಟು ಉಳಿದಿದೆ. ಇದು ನೋಡೋಕ್ಲೆ ತಿಂಗಳೆಲ್ಲ ಬೇಕಂತಾರೆ, ಇನ್ನೂ ಜಾಸ್ತಿನೇ ಬೇಕಿತ್ತೇನೋ. ನೋಡಿ, ಪ್ರತಿಯೊಂದು ವಿಗ್ರಹ ಕೂಡ ಮುಪ್ಪಾಗ್ಬಿಟ್ಟಿದೆ. ಸರಿನೇ ಇಲ್ಲ. ಗರುಡನ ಒಂದು ಸ್ಟ್ರಕ್ಚರ್ ಇದು, ಬಾಡಿ ಇಲ್ಲಿ ನೋಡಿ. ಅದ್ರ ಬಗ್ಗೆ ಎಲ್ಲ QR code ಇದೆ, ಸ್ಕ್ಯಾನ್ ಮಾಡಿದ್ರೆ ಪ್ರತಿಯೊಂದು ಗೊತ್ತಾಗುತ್ತೆ. ನಾಗಿಣಿ ನಮಗೆ ಅನ್ಸುತ್ತೆ ಆಗಿನವರು ಇಷ್ಟೊಂದು ಇಂಟೆಲಿಜೆಂಟ್ ಇದ್ರ, ಇಷ್ಟೊಂದು ಸೂಪರ್ ಮೈಂಡ್ ಇತ್ತ ಆಗಿನವ್ರಿಗೆ, ಇಷ್ಟೆಲ್ಲ ಕೆತ್ತಿದಾರೆ. ಈಗಿನ ಕಾಲದವರಿಗೆ ಬರೀ ಒಂದು ಬಿಲ್ಡಿಂಗ್ ಕಟ್ಸೋಕೆ, ಚಿಕ್ಕದೊಂದು ಬಿಲ್ಡಿಂಗ್ ಕಟ್ಸಿಗೆ ವರ್ಷಗಟ್ಟಲೆ ತೆಗಿತಾರೆ. ಆಗಿನವರು ಇದನ್ನೆಲ್ಲ ಕಟ್ಸತ್ಲೆ ಎಷ್ಟು ದಿನ ಟೈಮ್ ತಗೊಂಡ್ರು, ಎಷ್ಟು ಅದ್ಭುತವಾಗಿ ಕೆತ್ತನೆ ಮಾಡಿರ್ಬೋದು. ಅಲ್ಲಿ ಗುರು, ಈಗ ಹೋಗೋಣ ಹಂಪಿಯ ಕಲ್ಲಿನ ತೇರ್ ಹತ್ರ. 50 ರೂಪಾಯಿ ನೋಟಲ್ಲಿ ನೀವೆಲ್ಲ ನೋಡಿರ್ತೀರಲ್ಲ, ಅದೇ ಸ್ಥಳಕ್ಕೆ ಹೋಗೋಣ ಬನ್ನಿ. ಫುಲ್ ಖುಷ್ ಖುಷ್. ಹೌದು, ನಿಮ್ಗೆಲ್ಲ ನಿಮ್ಮೆಲ್ಲ ಪ್ರಶ್ನೆಗಳಿಗೆ ಉತ್ತರ ಎಲ್ಲ ಸಿಗಲ್ಲ ಅನ್ಸುತ್ತೆ, ಅಲ್ಲೇ ಕೊಡ್ತೀನಿ. ನೀವು ನೋಡಿರ್ಬೋದು 50 ರೂಪಾಯಿ ನೋಟಲ್ಲಿ ಕಲ್ಲಿನ ತೇರು ಕಾಣತ್ತಲ್ಲ, ಒಂದ್ ಕಲ್ಲಲ್ಲಿ ಎಲ್ಲ ಗುಂಪಾಗ್ಬಿಟ್ಟಿದೆ. ಸ್ನೇಹಿತರೆ, ನಿಮಗೆ ಆವಾಗಲೇ ಹೇಳಿದ್ನೆ 4 ಮನೆತನಗಳು ಹಂಪಿಯನ್ನು ಆಳಿತು ಅಂತ. ಅವು ಯಾವ ಗೊತ್ತಾ? ಸಂಗಮ ಮನೆತನ, ಸಾಳುವ ಮನೆತನ, ತುಳುವ ಮನೆತನ, ಹರಬೀಡು ಮನೆತನ. ಅವು 4 ಮನೆತನಗಳು ಆಳಿದ್ದು ಈ ಹಂಪಿಯನ್ನ. ಲಾಸ್ಟ್ನೇದು ಆಳಿದಂದ್ರೆ ಯಾರಂದ್ರೆ ಶ್ರೀಕೃಷ್ಣ ದೇವರಾಯ. ಶ್ರೀಕೃಷ್ಣ ದೇವರಾಯ ನಾನು ಹೇಳಿದ್ದೆ ಹಂಪಿ ವಿರೂಪಾಕ್ಷ ದೇವರಾಯನ ಪೂಜಿಸ್ತಿರ್ಲಿಲ್ಲ ಅಂತ, ಅದೆಲ್ಲ. ಶ್ರೀಕೃಷ್ಣ ದೇವರಾಯ ತಿರುಪತಿಯಲ್ಲಿರುವ ವೆಂಕಟೇಶ್ವರ ಸ್ವಾಮಿಯನ್ನು ಪೂಜಿಸಲಿಕ್ಕೆ ಆಗಿನ ಕಾಲದಲ್ಲಿರುವ ಹಂಪಿ ವಿರೂಪಾಕ್ಷ ದೇವರನ್ನು ಪೂಜಿಸೋದು ಕಡಿಮೆ ಮಾಡ್ತಾ ಇರ್ತಾನೆ. ಹಾಗಾಗಿ ಹಂಪಿ ವಿರೂಪಾಕ್ಷನಿಗೆ ಸ್ವಲ್ಪ ಮನಕೋಪ ಏನು ಅಂದರೆ ಪವರ್ ಇರುತ್ತಲ್ಲ, ಅದೆಲ್ಲ ಕಮ್ಮಿ ಆಗ್ತಾನೆ ಹೋಗುತ್ತೆ. ಅಂದರೆ ಹಂಪಿಯಲ್ಲಿರೋ ಪವರೆಲ್ಲ ಕಮ್ಮಿ ಆಗ್ತಾನೆ ಹೋಗುತ್ತೆ. ಯಾಕಂದರೆ ಶ್ರೀಕೃಷ್ಣ ದೇವರ ತಿರುಪತಿ ವೆಂಕಟೇಶ್ವರನ ಸ್ವಾಮಿ ಪೂಜಿಸಿಕ್ಕೂ ಇಲ್ಲಿರೋ ವಿರೂಪಾಕ್ಷ ದೇವರಿಗೂ ಸಂಬಂಧ. ಅಂದರೆ ನನ್ನ ಬಿಟ್ಟು ಅಲ್ಲಿ ಪೂಜಿಸ್ತಾ ಇದ್ದಾನೆ ಅನ್ನೋ ಕಾರಣಕ್ಕೆ ಪವರ್ ಕಮ್ಮಿ ಆಗ್ತಾರೆ. ಒಂದು ಕಡೆಗೆ ಹೋದ ಕೂಡಲೇ ಒಂದು ಪವರ್ ಬರುತ್ತೆ, ಎನರ್ಜಿ. ಅದು ಹಂಪಿ ವಿರೂಪಾಕ್ಷನ ದೇವಾಲಯಲ್ಲಿ ಇತ್ತು. ಶ್ರೀಕೃಷ್ಣ ದೇವರ ಏನು ಮಾಡಿದ್ರು, ತಿರುಪತಿ ದೇವರನ್ನು ಮಾಡಿದರು. ನಿನಗೆ ಆವಾಗಲೇ ಹೇಳಿದೆ ನಿಮಗೆ, ಇದು ಹಂಪಿ ಹುಟ್ಟಕ್ಕೆ ಶ್ರೀಕೃಷ್ಣ ದೇವರ ರಾಯ ಕಾರಣ ಅಲ್ಲ ಅಂತ. ಹೌದು, ಹಂಪಿ ಹುಟ್ಟಲಿಕ್ಕೆ ಶ್ರೀಕೃಷ್ಣ ದೇವರ ಕಾರಣ ಅಲ್ಲ. ವಿದ್ಯಾರಣ್ಯ ಸ್ವಾಮೀಜಿಗಳು ಇಲ್ಲಿಗೆ ಬಂದು ತಪಸ್ಸನ್ನು ಮಾಡುವ ಸಮಯದಲ್ಲಿ ಹಕ್ಕರಾಯ ಬುಕ್ಕರಾಯ ಎನ್ನುವ ಇಬ್ಬರು ಸುಲ್ತಾನ ಅಂದರೆ ದೆಹಲಿ ಸುಲ್ತಾನನಲ್ಲಿ ಗೆಲ್ತಿದ್ರು.
ಕಂಪ್ಲಿ ಹೋರಾಟದಲ್ಲಿ
ಆ ನಂತರ ದೆಹಲಿ ಸುಲ್ತಾನರು ಅಕ್ಕರಾಯ ಬುಕ್ಕರಾಯನ ಕರೆದುಕೊಂಡು ಅವ್ರ ಕಡೆಗೆ ಮತಾಂತರನ್ನು ಮಾಡ್ಕೊಂತಾರೆ. ಯಾರನ್ನ? ಅಕ್ಕರಾಯ ಬುಕ್ಕರಾಯನ. ಮತ್ತೆ ದಕ್ಷಿಣ ಕಡೆಗೆ ಮಖ ಕೊಟ್ಟು ಯುದ್ಧ ಮಾಡಕ್ಕೆ ಬಂದಾಗ ಇಲ್ಲಿರುವ ವಿದ್ಯಾರಣ್ಯ ಸ್ವಾಮೀಜಿಗಳನ್ನು ನೋಡಿ ಆಶ್ರಯ ಕೊಡಿ ನಮಗೆ ಅಂತ ಇಬ್ಬರು ಬರ್ತಾರೆ. ಸ್ವಾಮೀಜಿಯವರು ಗೊತ್ತಲ್ಲ ಮೊದಲೇ ಪವರ್ಫುಲ್ಲು. ಇವರನ್ನು ನೋಡಿ ತಮ್ಮ ಅಕ್ಕರಾಯ ಬುಕ್ಕರಾಯನ ಚರಿತ್ರೆಯನ್ನು ಕೇಳ್ಕೊಂತಾರೆ. ಅಕ್ಕರಾಯ ಬುಕ್ಕರಾಯ ಚರಿತ್ರೆ ಕೇಳಿದ ಮೇಲೆ ಮತಾಂತರ ಮಾಡಿದ ಕೂಡಲೇ ದೆಹಲಿ ಸುಲ್ತಾನರು ಮತ್ತೆ ಇಲ್ಲಿ ಬಂದು ಸ್ವಾಮೀಜಿ ಹತ್ರ ಮತಾಂತರನ್ನು ತೆಗೆಸಿಕೊಂಡು ಇಲ್ಲಿ ಸ್ವಂತ ಆದ ಒಂದು ಹೋರಾಟ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆವಾಗ ಸ್ಟಾರ್ಟ್ ಆಗಿದ್ದು ವಿದ್ಯಾರಣ್ಯರು ಸೃಷ್ಟಿಸಿದೆ ಈ ಹಂಪಿ, ಅಂದರೆ ಆನೆಗುಂದಿ, ಆನೆಗುಂದಿನ ಹಂಪಿ ಎಂದು ಕರೀತಾರೆ. ಅವ್ರು ಸ್ಟಾರ್ಟ್ ಮಾಡ್ದಂಗಿಂದನೇ ಇಲ್ಲಿಂದನೇ ಸ್ಟಾರ್ಟ್ ಆಗಿದ್ದು. ಆ ನಂತರ ಇಬ್ಬರ ಸಹೋದರಾದ ಪೈಕಿ ಹರಿಹರ ರಾಯನಿಗೆ ಅಲ್ಲಿ ಪಟ್ಟ ಕಟ್ಟಿ ಆನೆಗುಂದಿನ ವಿಜಯನಗರದ ಸಾಮ್ರಾಜ್ಯ ಅಂತ ಹೇಳ್ತಾರೆ. ಕೆಲವು ಕಾಲ ಅಲ್ಲೇ ವರ್ಷ ಉಳಿದು ವಿದ್ಯಾರಣ್ಯರು ಅಲ್ಲಿರೋ ಸಾಮ್ರಾಜ್ಯವನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಆನಂತರ ಆಗಿದೆ ಶ್ರೀಕೃಷ್ಣ ದೇವರಾಯ. ಶ್ರೀಕೃಷ್ಣ ದೇವರ ರಾಯ ಆಳಿದು ಬರೀ 20 ವರ್ಷ. 20 ವರ್ಷದಲ್ಲಿ ಆ ಆಳಿದ ರೀತಿ ಇದೆಯಲ್ಲ, ಅದು ಎಲ್ಲರಿಗೂ ಹೊಟ್ಟೆ ಉರಿಯುತ್ತೆ. ಅಂದರೆ ಬಂಗಾರವನ್ನು ಸೇರು ಸೇರಲ್ಲಿ ಅಳಿದು, ಮುತ್ತು ರತ್ನವನ್ನು ಸೇರು ಸೇರಲ್ಲಿ ಅಳಿದು ಇಡೀ ಪ್ರಪಂಚಕ್ಕೆ ಒಂದು ವೈಭೋಗ ತಂದುಕೊಟ್ಟ ಶ್ರೀಕೃಷ್ಣ ದೇವರಾಯ. ಶ್ರೀಕೃಷ್ಣ ದೇವರಾಯ ಆಳಿದ ಆಮೇಲೆ 1565ರಲ್ಲಿ ಅಳಿಯ ರಾಮರಾಯ ಆಳ್ವಿಕೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅಂದರೆ ಲಾಸ್ಟ್ ಕುಲ ಉಳಿದುದು ಅದೇ. ಶಾಹಿ ಜೊತೆಗೆ ಹೋರಾಟ ಮಾಡೋಕರ ಆ ಮೋಸ ಕುತಂತ್ರದಿಂದ ನೊಂದ ವಿಜಯನಗರದ ಸಾಮ್ರಾಜ್ಯ ಕಡಿಮೆ ಕಡಿಮೆ ಆಗ್ತಾ ಹೋಗ್ತಾ ಬರ್ತದೆ. ಅದೇ ಲಾಸ್ಟ್ ತಲೆಮಾರು ಹಳೆಯ ರಾಮರಾಯದಿಂದ ಮುಕ್ತಿಗೊಳ್ಳುತ್ತೆ ಈ ವಿಜಯನಗರ ಸಾಮ್ರಾಜ್ಯ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ.